ನಿನ್ನೆ ನಾನು ರಾಯಬ್ಯಾಕ್ ಹೋಗಿದ್ದೆ. ಭಾಳ ಅದ್ಭುತವಾದ ಒಂದು ಕಾರ್ಯಕರ್ತರ ಸಭೆ ಆಯ್ತು. ಇವತ್ತು ನಮ್ಮಲ್ಲೇ ನಾವು ಪ್ರಮುಖ ಕಾರ್ಯಕರ್ತರನ್ನಷ್ಟೇ ಕರ್ತೀವಿ. ಯಾಕೆ ಎಲ್ಲರನ್ನೂ ಒಂದು ಸಭೆಗಳು ಮಾಡ್ಬೇಕಾದ್ರೆ ನಮ್ಮ ಅಭ್ಯರ್ಥಿನೂ ಬರ್ತಾರೆ, ಪ್ರಿಯಾಂಕನೂ ಬರ್ತಾಳೆ, ಸತೀಶ್ ಅವರು ಬರ್ತಾರೆ. ಅದು ದೊಡ್ಡ ಕಾರ್ಯಕ್ರಮ. ಎಲ್ಲಿ ಅವ್ರ ಟೈಮಿಂಗ್ ಕೇಳ್ಕೊಂಡು ಅವ್ರ ಬಿಡು ಕೇಳ್ಕೊಂಡು ಒಂದೇ ಮಾಡಬೇಕು, ಇಲ್ಲಿ ಎರಡು ಸಂಕೇಶ್ವರ ಮಾಡಬೇಕು, ಇಲ್ಲಿ ಎರಡು ಮಾಡಬೇಕು ಅನ್ನೋ ವಿಚಾರ ಮಾಡ್ಕೊಂಡು ಹೇಳ್ತೀವಿ. ಇದು ನಾವು ಕಾರ್ಯ ಯಾವ ರೀತಿ ಮಾಡಬೇಕು ಅನ್ನೋದು ಮುನ್ ಮುಂಚಿತ ತಯಾರಿ. ಚಿಕ್ಕೋಡಿ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಮುಂದೆ ಚುನಾವಣೆ ಯಾವ ರೀತಿ ನಾವು ತಯಾರು ಮಾಡಿಕೊಳ್ಬೇಕು ಅನ್ನೋ ದೃಷ್ಟಿಕೋನದಿಂದ Hukkeri ವಿಧಾನಸಭಾ ಮತಕ್ಷೇತ್ರದಲ್ಲಿ ನಮ್ಮ ಪ್ರಮುಖ ಕಾರ್ಯಕರ್ತರ ಒಂದು ಸಭೆ ಕರೆದಿದ್ವಿ. ಕಾರ್ಯಕರ್ತರಲ್ಲಿ ಕೆಲವೊಂದು ಅನಿಸಿಕೆಗಳನ್ನು, ನೋವುಗಳನ್ನು ಕಾರ್ಯಕರ್ತರು ತೋಡ್ಕೊಂಡ್ರು. ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇವತ್ತು ನಾವು ಸತೀಶ್ ಅವರು ನಿಮ್ಮ ಬೆನ್ನ ಮೇಲೆ ಇದ್ದೀವಿ, ಯಾವುದೂ ಕಾಳಜಿ ಮಾಡೋಕೆ ಹೋಗ್ಬೇಡ್ರಿ, ಯಾರೂ ಏನೂ ಇಲ್ಲ, ನಿಮ್ಮ ಕಾರ್ಯಕರ್ತರಿಗೆ ನೀವು ಮಾಡ್ಕೊಂಡು ಮಾಡಿರಿ. ನೀವು ಮನೆಯನ್ನು ಬೂತ್ ಲೆವೆಲ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರನ್ನ ಹುಣಿಸಿ ಮನೆ ಮನೆಗೆ ನೀವು ತಿರುಗಾಡಿ. ನಮ್ಮ ಕಾರ್ಯಕರ್ತರು ಇವತ್ತು ಪಕ್ಷದ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಮುಲ್ ಮುಟ್ಟಿದಾವ. ನಿಮ್ಮ ನೀವು ಪ್ರತಿಯೊಬ್ಬ ಮನೆಗೆ ಕನಿಷ್ಠ ಒಂದು ತಿಂಗಳಿಗೆ ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬರ್ತಾ ಇದ್ದಾವ. ಸರ್ಕಾರ ಇದನ್ನು ಕಾಯಂ ಕೊಡ್ತಾ ಇದೆ. ದಯವಿಟ್ಟು ನೀವು ಕಾಂಗ್ರೆಸ್ಗೆ ಮತ ಹಾಕಿ ಅಂತ ಅವರು ಮನವೊಲಿಸಿಕೊಂಡು ಕೆಲಸ ಮಾಡಬೇಕು ಅಂತ ವಿನಂತಿ ಮಾಡ್ಕೊಂಡು ಬಳಿಕ ಎಲ್ಲ ಕಾರ್ಯಕರ್ತರು ಕೂಡ ಸಂತೋಷ ಒಪ್ಪಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಭಾಳ ಪ್ರವರ್ತಕ ಕಾರ್ಯಪ್ರವೃತ್ತರಾಗಿ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.